ಭಾರತೀನಗರದ ಪ್ರಶಾಂತ್ ಪ್ಲಾಜಾದಲ್ಲಿ ಆಯೋಜಿಸಿದ್ದ ಭಾರತ್ ವಿಕಾಸ್ ಪರಿಷತ್ ಬೌದ್ಧಯಾನ ಶಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಚಿಕ್ಕರಸಿನಕೆರೆ ಹೋಬಳಿ ವ್ಯಾಪ್ತಿಯ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ವೇದಿಕೆ ಗಣ್ಯರು ಮತ್ತು ವಿದ್ಯಾರ್ಥಿಗಳು ಉದ್ಘಾಟಿಸಿದರು. ನಂತರ ಎಂ ಮಾಯಪ್ಪ ಅವರು ಮಾತನಾಡಿ, ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ವಿದ್ಯಾರ್ಥಿಗಳು ಉಳಿಸಿ ಬೆಳೆಸಲು ಮುಂದಾಗಬೇಕು. ವಿದ್ಯಾರ್ಥಿಗಳು ತಮ್ಮ ಓದಿನ ಜೊತೆಗೆ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕು. ಶ್ರಮದಿಂದ ಯಾವುದೇ ಕೆಲಸ ಮಾಡಿದರೂ ಪ್ರತಿಫಲ ಸಿಗುತ್ತದೆ. ಕದಿಯಲಾಗದ ಸಂಪತ್ತು ಎಂದರೆ ಅದು ವಿದ್ಯೆ ಒಂದೇ. ಹಾಗಾಗಿ ವಿದ್ಯಾರ್ಥಿಗಳು ಚಂಚಲ ಮನಸ್ಸನ್ನು ಬದಿಗಿಟ್ಟು ಓದಿನ ಕಡೆಗೆ ಗಮನ ಹರಿಸಬೇಕೆಂದು ತಿಳಿಸಿದರು. ಶಿವಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಅಣ್ಣೂರ್ ಬಿ ಕುಮಾರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕಾಯಕವೇ ಕೈಲಾಸ, ದುಡಿಮೆಯೇ ದೇವರು ಎಂದು ಭಾವಿಸಿ ಕೆಲಸ ಮಾಡಿದಂಥವರು ಮೇಲೆ ಬಂದಿರುವ ಉದಾಹರಣೆಗಳು ನಮ್ಮ ಮುಂದೆ ಸಾಕಷ್ಟಿವೆ. ಅಂಥವನ್ನು ನೋಡಿ ನಾವು ಸ್ಫೂರ್ತಿಯಾಗಿ ಪಡೆದು ಪ್ರತಿಭಾವಂತರಾಗಲು ಮುಂದಾಗಬೇಕೆಂದು ತಿಳಿಸಿದರು. ಗುರು ಹಿರಿಯರ ಮಾತುಗಳನ್ನು ನಾವು ತಿರಸ್ಕರಿಸಬಾರದು. ಒಂದು ವೇಳೆ ತಿರಸ್ಕರಿಸಿದರೆ ನಾವು ಸಮಾಜಕ್ಕೆ ಯಾವುದೇ ಕೊಡುಗೆಗಳನ್ನು ನೀಡಲು ಸಾಧ್ಯವಿಲ್ಲ ಎಂದರು. ಭಾರತೀನಗರದ ಘಟಕದ ಭಾವಿಪ ಅಧ್ಯಕ್ಷ ಶಿವಮಾದೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಿಎಕೆರೆ ಹೋಬಳಿ ವ್ಯಾಪ್ತಿಯ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಇನ್ನು ವೇದಿಕೆಯಲ್ಲಿ ಭಾರತ್ ವಿಕಾಸ್ ಪರಿಷತ್ ಕಾರ್ಯದರ್ಶಿ ಕೆಎಸ್ ಶಿವರಾಮು, ಕೋಶಾಧಿಕಾರಿ ಗಾಯತ್ರಿ, ಸಂಚಾಲಕರಾದ ಶೆಟ್ಟಳ್ಳಿ ಬೋರಯ್ಯ, ಸದಸ್ಯರಾದ ದಾಸೇಗೌಡ, ಸುಶೀಲಾ, ನಂಜುಂಡೇಗೌಡ, ರಾಜೇಗೌಡ, ಎಎಲ್ ರಮೇಶ್, ನಾದೋಸಿ, ಉದಯ ಆಪ್ಟಿಕಲ್ಸ್ ಮಾಲೀಕ ಕೆಟಿ ಬಾಬು ಸೇರಿದಂತೆ ಹಲವರಿದ್ದರು.
ಪೂಜೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸ್ಬೋದು. ಇಡೀ ಪ್ರಪಂಚದಲ್ಲಿ ಭಾರತ ಅನ್ನುವಂಥದ್ದು ಒಂದು ಮೂಢನಂಬಿಕೆಗಳ ದೇಶ ಅಂತ ಜನರ ಬೇರೆ ದೇಶದವ್ರ ಮನಸ್ಸಲ್ಲಿ ಇತ್ತು. ಭಾರತ ಅಂದರೆ ಮೂಢನಂಬಿಕೆಗಳು, ಕಂದಾಚಾರ, ಅಜ್ಞಾನ, ಅಲ್ಲೇನು ಅವ್ರಿಗೆ ಯಾರಿಗೂ ತಿಳುವಳಿಕೆನೇ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಭಾರತವನ್ನು ಬೆಳಗಿದಂತಹ, ಭಾರತದ ಕೀರ್ತಿಯನ್ನು ಬೆಳಗಿದಂತಹ ಮಹಾನ್ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ಆ ಮಹಾನ್ ವ್ಯಕ್ತಿಯನ್ನು ನಾವು ಪೂಜೆ ಮಾಡೋದ್ರ ಮೂಲಕ, ನಮ್ಮ ಭಾರತ ಮಾತೆಯನ್ನು ಪೂಜೆ ಮಾಡುವುದರ ಮೂಲಕ ನಾವು ಈ ಭಾರತ್ ವಿಕಾಸ್ ಪರಿಷತ್ತನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಭಾರತದ ಸಂಸ್ಕೃತಿಯನ್ನು ಯುವ ಪೀಳಿಗೆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಆ ದೃಷ್ಟಿಯಿಂದ ನಿಮಗೆಲ್ಲ ಕೆಲವು ಮಕ್ಕಳಿಗೆಲ್ಲ ಗೊತ್ತಿಲ್ಲ, ಈ ಭಾರತ್ ವಿಕಾಸ್ ಪರಿಷತ್ ಅಂದರೆ ಏನು, ಯಾವ ಸಂಸ್ಥೆ ಇದು, ನಾವು ಹೆಸರೇ ಕೇಳಲಿಲ್ವಲ್ಲ, ಇದರ ಧ್ಯೇಯ ಉದ್ದೇಶಗಳು ಏನು ಅನ್ನುವಂಥದ್ದು ನಿಮಗೆಲ್ಲ ಅನಿಸಿರ್ಬೋದು. ಅದರ ಸಂಪೂರ್ಣ ಮಾಹಿತಿಯನ್ನು ಗೌರವಾನ್ವಿತ ಮಾಯಪ್ಪ ಸರ್ ಅವರು ಈಗ ನಿಮಗೆ ಕೊಟ್ಟಿದ್ದಾರೆ.